ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧಾಬಾ ಸ್ಟೈಲ್ ಚೆನ್ನಂಗಿ ಮಾಡಿ ತೋರ್ಸಾಕತ್ತೇನೆ ರೀ. ಇವು ಚೆನ್ನಂಗಿ 2 ಬಟ್ಲೈತಿ, ಕುದಿಸಿ 2 ಹಸಿಮೆಣ್ಸಿನ್ಕಾಯಿ ಹಾಕಿ ಕುದಿಸಿ ತಗೊಂಡೇನಿ ರೀ. 2 ಸಿಟಿ ಮಾಡಿ ಚೆನ್ನಂಗಿ, ಅದನ್ನೇನು ತೋರಿಸಿಲ್ಲ ನಾನು ನಿಮ್ಗೆ. ಚೆನ್ನಂಗಿ ಕುದಿಸಿ ಇಟ್ಕೊಂಡೀನಿ. ಮತ್ತು ಏನೇನು ಸಾಮಾನು ಬೇಕು ನೋಡ್ಕೊಂಬರೋಣ ಬರ್ರಿ. ಕಡಲೆ ಹಿಟ್ಟು, ಉಳ್ಳಾಗಡ್ಡಿ, ಟೊಮೆಟೊ. ನಾ ಇಲ್ಲಿ ಮಾಡೋದೆಲ್ಲ ತೋರಿಸ್ತೇನೆ ರೀ, ಎಲ್ಲ ಹಾಕೋದು ತೋರಿಸ್ತೇನೆ ನಿಮ್ಗೆ. ಒಂದು ಪಾತ್ರೆ ಇಟ್ಟು ಒಂದು 4 ಸ್ಪೂನ್ ಎಣ್ಣೆ ಹಾಕೀನಿ, ಮತ್ತು ಜೀರಿಗೆ ಸಾಸಿವೆ ಹಾಕೀನಿ, ಕರಿಬೇವು ಒಂದು 10 ಎಸಳು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಇಷ್ಟೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ 2 ಈರುಳ್ಳಿ ಸಣ್ಣಂಗೆ ಹೆಚ್ಚಿಟ್ಕೊಂಡೀನಿ. ಈರುಳ್ಳಿ ಹಾಕಿ ಅದನ್ನು ಎಲ್ಲ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಒಂದು ಟೊಮೆಟೊ ಸಣ್ಣಂಗೆ ಹೆಚ್ಚಿಟ್ಟೀನಿ, ಅದನ್ನು ಅದರ ಒಟ್ಟಿಗೆ ಹಾಕಿ ಎಲ್ಲ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ಇದು ಧಾಬಾ ಸ್ಟೈಲ್ ಚೆನ್ನಂಗಿ, ಧಾಬಾದಾಗದು ಮಾಡ್ತಾರೆ ಈ ಥರ ಚೆನ್ನಂಗಿ. ಆ ಥರ ಮಾಡಿ ತೋರ್ಸಾಕತ್ತೇನೆ ರೀ ನಿಮ್ಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ಮೇಲೆ ಒಂದು ಸ್ವಲ್ಪ ಎಲ್ಲ ಚಲೋ ತಂಗಿ ಉಮ್ಕೊಳ್ತೈತದ. ಆಮೇಲೆ ಖಾರ ಒಂದು 4 ಚಮಚ ಹಾಕ್ಬೇಕು ರೀ. ಮಸಾಲೆ ಖಾರ ಐತಿದ, ಮಸಾಲೆ ಖಾರ ಒಂದು 4 ಚಮಚ ಹಾಕೇನಿ. ಇದೆಲ್ಲ ಚಲೋ ತಂಗಿ ಮತ್ತೊಂದು ಸಲ ಎಲ್ಲ ಫ್ರೈ ಆದಮೇಲೆ ತೋರಿಸ್ತೇನೆ ಮತ್ತೇನು ಹಾಕೋದ. ಸ್ವಲ್ಪ ಒಂದು ಚಿಟಿಗೆ ಇಂಗು ಮತ್ತು ಒಂದು ಸ್ಪೂನ್ ಗರಂ ಮಸಾಲ, ಒಂದು ಚಿಟಿಗೆ ಹಿಂಗೆ ಗರಂ ಮಸಾಲ ಹಾಕಿ ಎಲ್ಲ ಮತ್ತೊಮ್ಮೆ ಚಲೋ ತಂಗೆ ಕೈ ಆಡಿಸಿ 2 ಸ್ಪೂನ ಮೊಸರು ಹಾಕ್ಬೇಕು ರೀ. ಮೊಸರು ಹಾಕೋದ್ರಿಂದ ಭಾರಿ ಟೇಸ್ಟ್ ಆಗ್ತೈತಿ ಚೆನ್ನಾಗಿ. ಧಾಬಾದಾಗದೆಲ್ಲ ಮೊಸರು ಹಾಕಿರ್ತಾರೆ, ಆ ಥರ ನಿಮಗೆ ಮಾಡಿ ತೋರ್ಸಾಕತ್ತೇನೆ ರೀ. ಮೊಸರು 2 ಸ್ಪೂನ್ ಹಾಕೇನಿ ಗಟ್ಟಿ ಮೊಸರು. ಮತ್ತು 2 ಸ್ಪೂನ ಕಡಲೆ ಹಿಟ್ಟು, ಬೇಸನ್ ಹಿಟ್ಟು ಒಂದು 2 ಸ್ಪೂನ ಹಾಕೇನಿ. ಅದರ ಒಟ್ಟಿಗೆನ ಹಾಕಿ ಎಲ್ಲ ಚಲೋ ತಂಗೆ ಫ್ರೈ ಮಾಡ್ಕೋಬೇಕು ರೀ. ಅದನ್ನು ಮೊಸರು ಹಿಟ್ಟು ಎಲ್ಲ ಕೂಡಿ ಚಲೋ ಬೇಯ್ಬೇಕದ. ಬೇಯ್ದಾದ್ಮೇಲೆ ನಿಮ್ಗೆ ತೋರಿಸ್ತೇನೆ ಮತ್ತೊಂದು ಮತ್ತೇನು ಹಾಕೋದಂತ. ಚೆನ್ನಾಗಿ ಎಲ್ಲ ಕುದಿಸ್ಕೊಂಡು ಇಟ್ಟಿರ್ತೇವಲ್ಲ ರೀ, ಒಂದೆರಡು ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಕುದಿಸಿ 3 ಸೀಟಿ ಮಾಡಿ ತಗೊಂಡೇನಿ ರೀ ಅದನ್ನು. ಮತ್ತು ಒಂದು ಗ್ಲಾಸ್ ನೀರು ಹಾಕಿ ಇದನ್ನು ಸ್ವಲ್ಪ ಮಸಾಲೆ ಕುದಿಯಾಕೆ ಬಿಡ್ಬೇಕು ರೀ. ಈ ಮಸಾಲೆ ಕುದ್ದೆಲ್ಲ ಆಯಿಲೆಲ್ಲ ಬಿಡ್ತೈತೆ ರೀ. ಅದು ಆಯಿಲೆಲ್ಲ ಬಿಡೋ ತನಕ ಇದನ್ನು ಮಸಾಲೆ ಕುದಿಸ್ಕೋಬೇಕು. ಕುದಿಸಾದ್ಮೇಲೆ ಅದು ಸಿಟಿ ಮಾಡಿ ತಗೊಂಡಿರ್ತೀವಲ್ಲ ಚೆನ್ನಾಗಿ, ಇದ್ರಾಗ ಹಾಕಿ ಮತ್ತೊಂದು ಸಲ ಎಲ್ಲ ಕೈ ಆಡಿಸಿ ಚಲೋ ತಂಗಿ ಒಂದು 10 ನಿಮಿಷ ಕುದಿಸ್ಬೇಕು ರೀ ಅದನ್ನು ಚೆನ್ನಾಗಿ.
ಮೊದಲು ಕುದ್ದಿರ್ತೈತೆ ಚೆನ್ನಾಗಿ ಅದೇನು ಖರೆ, ಆದರೂ ಇದೆಲ್ಲ ಮಸಾಲೆ ಎಲ್ಲ ಕುಡ್ಕೋಬೇಕಲ್ಲ, ಅದ್ರ ಸಲುವಾಗಿ ಎಲ್ಲ ಚಲೋತ್ತಂಗೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ನಮ್ಗೆ ನೀರು ಗಟ್ಟಿ ತಿಳುವ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹಾಕ್ಕೋಬೇಕಾಗ್ತೈತಿ. ಈ ಥರ ನೋಡಿರಿ, ಈ ಥರ ಗಟ್ಟಿಯಾಗೈತಿ. ಇನ್ನೊಂದು ಸ್ವಲ್ಪ ಬೇಕಂದ್ರೆ ನೀರು ನೋಡ್ಕೊಂಡು ಹಾಕ್ಕೋಬೇಕಾಗ್ತೈತಿ. ಈ ರೊಟ್ಟಿ, ಚಪಾತಿ, ನಾನ್ ಜೋಡಿ ತಿನ್ನಾಕ ಮತ್ತು ಅನ್ನಕ್ಕೆ ಭಾಳ ರುಚಿ ಆಗ್ತೈತೆ ರೀ ಇದು. ಮತ್ತು ಸ್ವಲ್ಪ ಕಸೂರಿ ಮೆಂತಿ ಕ್ರಷ್ ಮಾಡಿ ಹಾಕೀನಿ ರೀ. ಕಸೂರಿ ಮೆಂತಿ ಹಾಕೋದ್ರಿಂದ ಟೇಸ್ಟ್ ಭಾರಿ ಚಲೋ ಆಗ್ತೈತಿ. ನೋಡಿರಿ, ಈ ಥರ ಚಲೋ ತಂಗೆಲ್ಲ ಒಂದು 10 ನಿಮಿಷ ಮುಚ್ಚಿ ಕುದಿಸ್ಬೇಕು ಅದನ್ನು. ಕುದಿಸಿ ಆದಮೇಲೆ ನೋಡಿರಿ ಎಷ್ಟು ಚಂದ ಕುದ್ದೈತಿ, ಚಂದಾಗೈತಿ ಬಾಜಿ. ನೀವು ಈ ಥರ ಧಾಬಾ ಸ್ಟೈಲ ಚೆನ್ನಾಗಿ ಮಾಡಿ ನೋಡಿರಿ. ಮತ್ತು ಒಂದು ಸ್ಪೂನ ಬೆಣ್ಣೆ ಹಾಕ್ಬೇಕು ರೀ. ಬೆಣ್ಣೆ ಹಾಕೋದ್ರಿಂದನ ಟೇಸ್ಟ್ ಭಾರಿ ಆಗ್ತೈತಿ ಇದು. ಸಣ್ಣಂಗೆ ಹೆಚ್ಚಿಟ್ಟಂಥ ಕೊತ್ತಂಬರಿ, ಬೆಣ್ಣೆ ಎಲ್ಲ ಹಾಕಿ ರೆಡಿ ಆಗೈತಿ ಇದು ಚೆನ್ನಂಗಿ. ಧಾಬಾ ಸ್ಟೈಲ್ ಚೆನ್ನಂಗಿ ರೆಡಿ ಆಗೈತಿ ನೋಡಿರಿ. ಈ ಥರ ಇಷ್ಟು ಗಟ್ಟಿ ಇರ್ಬೇಕು ರೀ ಇದು, ಭಾಳ ತೆಳು ಮಾಡಬಾರ್ದು, ಇಷ್ಟು ಗಟ್ಟಿ. ರೊಟ್ಟಿ ಚಪಾತಿ ಜೋಡಿ ತಿನ್ನಾಕ ಭಾರಿ ಟೇಸ್ಟ್ ಆಗ್ತೈತಿ. ನೀವು ಈ ಥರ ಒಂದು ಚೆನ್ನಾಗಿ ಮಾಡಿ ನೋಡಿರಿ, ಹೆಂಗಾಗೈತಿ ಕಾಮೆಂಟ್ದಾಗ ಹೇಳ್ರಿ ನಮ್ಗೆ. ನೋಡಿರಿ, ರೆಡಿ ಆಗೈತಿ. ನೀವು ಈ ಥರ ಮಾಡಿ ನೋಡಿರಿ ಚೆನ್ನಾಗಿ. Thank you for watching. ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ.